ನಮಸ್ಕಾರ. ಓಕೆ, ಮಹಾರಾಜ ಹೋಟೆಲ್ ಅಂದ್ರೆ ಒಳ್ಳೆ ಟೇಸ್ಟ್ ಫುಡ್ ಸಿಗುತ್ತೆ ಅಂತ. ಊಟ ಊಟ ಎಲ್ಲರೂ ಹಾಕ್ತಾರೆ ಹೋಟ್ಲಲ್ಲಿ. ಬಟ್ ಅಲ್ಟಿಮೇಟ್ಲಿ ಏನ್ ಚೇಂಜಸ್ ಅಂದ್ರೆ, ಇವ್ರು ಬಂದಾಗ ಪಾಪ ಇವರೇ ಬಂದ್ಬಿಟ್ಟು ಎಲ್ಲರೂ ಮಾತಾಡ್ತಾ ಇದ್ರು, ಸರ್ ಚೆನ್ನಾಗಿದೆ ಫುಡ್, ಹೆಂಗಿದೆ, ಏನಾದ್ರು ಬೇಕಾ ನಿಮ್ಗೆ? ಆಮೇಲೆ ಟೆಂಡರ್ ಕೋಕೋನಟ್ ಸ್ಪೆಷಲ್ ಜ್ಯೂಸ್ ಕೊಡ್ಸಿದ್ರು ಅವರು. ಏನು ಇದನ್ನ ಟ್ರೈ ಮಾಡಿ, ಪ್ಯೂರ್ ಇದು ಏನು ನಿಮಗೆ ಏನು ಸ್ಫೂರ್ತಿ?
ಈಗ ಒಂದು ಏನು ಕಾನ್ಸೆಪ್ಟ್ ಬಂತು ಅಂತ ಹೇಳಿದ್ರೆ, ಆ ಇಲ್ಲಿಂದ ಸುಮಾರು ಜನ ಹೊರಗಡೆ ಬೆಂಗಳೂರು, ಮೈಸೂರು ಹೋಗಿ ಲಕ್ಸುರಿ ತರ ಹೋಟ್ಲು ಹುಡ್ಕೊಂಡು ಹೋಗ್ತಾರೆ. ನಮ್ಮ ಲೋಕಲ್ ಅವರಿಗೆ ಒಂದು ಆ ಕಮ್ಮಿ ಬಜೆಟ್ ಅಲ್ಲಿ ಊಟ ಅವ್ರ ಕೈ ಕೈಗೆಟುಕುವ ದರದಲ್ಲಿ ಒಂದು ಲಕ್ಸುರಿ ಆಗಿ ಒಂದು ಫೀಲ್ ಆಗೋ ತರ ಹೋಟ್ಲನ್ನ ಮಾಡ್ಕೊಡ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಬಂತು. ದುಡ್ಡು ಮಾಡ್ಬೇಕು ಅಂತಲ್ಲ ಸರ್, ಚಿಕ್ಕಮಗಳೂರು ಜನಕ್ಕೆ ಒಂದು ಒಳ್ಳೆಯ ಹೋಟ್ಲು ಕೊಡ್ಬೇಕು ಅನ್ನೋದನ್ನ ಪ್ಲಸ್ ಟೇಸ್ಟ್ ನ ಅದನ್ನ ಕೊಡ್ಬೇಕು ಅನ್ನೋದು ನಮ್ದೊಂದು ಕಾನ್ಸೆಪ್ಟ್ ಆಗಿತ್ತು. ಒಂದು ಎಂಬತ್ತೈದು ವರ್ಷ ಹಳೇದು ಬಾವಿ ಸರ್. ಈ ತೊಟ್ಟಿ ಮನೆ ಕಾನ್ಸೆಪ್ಟ್ ಬರ್ಲಿಕ್ಕೆ ಇದೇ ಬಾವಿ ಕಾರಣ. ನೀವು ಬೇಕಾದ್ರೆ ನೋಡ್ಬೋದು, ಬೇಸಿಗೆಯಲ್ಲೂ ಕೂಡ ಎಷ್ಟು ಮೇಲೆ ನೀರಿದೆ ಅಂತ. ಮೇಡಮ್ ಅವರು ಹೇಳಿದ್ರು ತುಂಬಾ ಕೋಲ್ಡ್ ಆಗಿದೆ ನೀರು ಅಂತ. ಅವರು ನೋಡಿ ಬಾವಿ ನೀರಲ್ಲಿ ಸೇದಿ ಎರಡ್ ತಿಂಗಳಾಯ್ತು ಸರ್. ರಾಮ ಮಂದಿರ ಓಪನ್ ದಿವಸನೇ ಇದು ಹೋಟ್ಲು.
ಓಕೆ, ರಾಮ ಮಂದಿರ ಓಪನ್ ಮಾಡಿದಾಗ ಈ ಹೋಟ್ಲ್ ಓಪನ್ ಮಾಡಿರೋದು, ಇದು ಹೊಸ ಹೋಟೆಲ್, ಚೆನ್ನಾಗಿದೆ ಟೇಸ್ಟ್.
Thank you sir. ಮತ್ತೆ ಹಾ sir,
ಯಾಕಂದ್ರೆ ನೀವು ಕಾನ್ಸೆಪ್ಟ್ ಚೆನ್ನಾಗಿದೆ ಆಕ್ಚುಲಿ. ಒಂದೇ ಸರಿ ಬಂದ್ರೆ ಏನ್ ಮಾಡ್ತಾರೆ, ಬರೀ ಬಿರಿಯಾನಿ ತಿಂತಾರೆ, ಇಲ್ಲ ಬರೀ ಚಿಕನ್ ತಿಂತಾರೆ, ಬರೀ ರೊಟ್ಟಿ ತಿಂತಾರೆ. ಇವ್ರು ಏನ್ ಮಾಡಿದಾರೆ, ಎಲ್ಲ ಒಂದೊಂದ್ ಸ್ವಲ್ಪ ಆಗ್ಲಿ ಚಿಕನ್ ಆಗ್ಲಿ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಕೊಟ್ಟು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ನಿಂಗಾಗಿ ಹೇಳುವೆ ಕಥೆ ನೂರನು, ನಾನಿಂದು ನಗಿಸುವೆ ಈ ನಿನ್ನನು.
Thanks Shiva, ತುಂಬಾ ಖುಷಿ ಆಯ್ತು.
thank you sir, thank you.
ಯಾಕಂದ್ರೆ ನೀವು ತುಂಬಾ ನೀವು ಓನರ್ ಆದ್ರು ಬಂದು ಎಲ್ಲರೂ ಮಾತಾಡ್ಸಿ ತುಂಬಾ ಖುಷಿಯಾಗಿ ಮಾತಾಡ್ಸಿಲ್ಲ, ಅದೇ ಇಷ್ಟು. ಸೊ ಇದೆಲ್ಲ ಬ್ಯಾಚ್ ಆಕ್ಚುಲಿ ಎಲ್ಲ ನಾವು ಬೆಂಗಳೂರಿಂದ ಬಂದಿದ್ದೀವಿ. ಬೆಂಗಳೂರಿಂದ ಒಂದು ಏಳು ವರ್ಷ ಆಯ್ತು ನಾವು company.
ನಾ ಮಳೆಯಲು ಬಿಡದಂತೆ
ಸುಮಾರು ಜನಕ್ಕೆ ನೀವು ಕೆಲಸ ಕೊಟ್ಟು ಎಲ್ಲ ಫ್ಯಾಮಿಲಿ ಅವ್ರ ಜೀವನ ಮನೆ ಬೆಳಗ್ಲಿ ಅಂತ ನಿಮಗೂ ಒಳ್ಳೇದಾಗ್ಲಿ.
Thank you sir, thank you, thank you sir.
Thank you, thank you, thank you.
ಎಲ್ಲೇ ದಾಟಿ ನಲಿವೆ
ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಹಿರಿಮಾತೇಕೆ.
ಈ ರಾತ್ರಿ ಹಾಡು ಪಿಸು ಮಾತಲಿ ನಾ ಕಂಡೆ ಇನಿದಾದ ಸವಿರಾಗವ.
ನೀನಲ್ಲಿ ನಾನಿಲ್ಲಿ ಏಕಾಂತದೆ, ನಾ ಕಂಡೆ ನಮ್ಮದೇ ಹೊಸ.